ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಡೀ ಸೌರಮಂಡಲದಲ್ಲಿ ಜೀವಿಗಳು ವಾಸ ಮಾಡುವ ಏಕೈಕ ಗ್ರಹ ಅಂದರೆ ಅದು ಭೂಮಿ. ಅದಕ್ಕೆ ಕಾರಣ ಆಗಿರೋದು ಭೂಮಿ ಮೇಲಿನ ನೀರು. ಹೀಗಾಗಿನೇ ಸದ್ಯಕ್ಕೆ ವಿಜ್ಞಾನಿಗಳು ಭೂಮಿಯನ್ನು ಹೊರತುಪಡಿಸಿ ಬೇರೆ ಇನ್ನೆಲ್ಲಾದರೂ ನೀರಿದೆಯಾ ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಅದರಲ್ಲೂ ಭೂಮಿಯ ನೈಸರ್ಗಿಕ ಉಪಗ್ರಹವಾದ ಚಂದ್ರನಲ್ಲಿ ಹಾಗೂ ಭೂಮಿಯ ನಂತರ ಇರುವ ಮಂಗಳನ ಅಂಗಳದಲ್ಲಿ ನೀರಿಗಾಗಿ ಹುಡುಕಾಟ ಆರಂಭ ಆಗಿದೆ. ಸಾಮಾನ್ಯವಾಗಿ ಎಲ್ಲಿ ನೀರಿರುತ್ತೋ ಅಲ್ಲಿ ಜೀವಕಳೆ ಇರುತ್ತೆ. ನೀರಿಲ್ಲದ ಕಡೆ ಎಲ್ಲವೂ ಶೂನ್ಯ. ಹಾಗಾದರೆ ಈ ಭೂಮಿ ಮೇಲೆ ಮಾತ್ರ ನೀರು ಹೇಗೆ ಬಂತು? ಈ ಪ್ರಶ್ನೆಗೆ ಈ ಹಿಂದೆ ಉತ್ತರ ಹುಡುಕ್ತಾ ಇದ್ದ ವಿಜ್ಞಾನಿಗಳು ಈಗ ಹೊಸತೊಂದು ಮಾಹಿತಿಯನ್ನು ಹೊರಹಾಕಿದ್ದಾರೆ. ಅದು ಭೂಮಿ ಮೇಲಿನ ನೀರಿನ ಮೂಲ ಯಾವುದು ಅನ್ನೋದ್ರ ಬಗ್ಗೆ ಮತ್ತೊಂದಷ್ಟು ಬೆಳಕನ್ನು ಚೆಲ್ತಾ ಇದೆ. ಹಾಗಾದ್ರೆ ಏನಿದು ಹೊಸ ವಿಚಾರ? ನಮ್ಮ ಭೂಮಿಯ ಮೇಲಿರೋ ನೀರಿನ ಮೂಲ ಯಾವುದು? ಬಾಹ್ಯಾಕಾಶದ ಆ ಕೌತುಕದ ಬಗ್ಗೆ ವಿಜ್ಞಾನಿಗಳು ಹೇಳ್ತಾ ಇರೋದೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇಲ್ಲಿ ನೋಡೋಣ. ಸ್ನೇಹಿತರೆ, ಅದು ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳ ಹಿಂದಿನ ಮಾತು. ಅಂದರೆ ನಾಲ್ಕು ನೂರ ಐವತ್ತು ಕೋಟಿ ವರ್ಷಗಳ ಹಿಂದಿನ ಘಟನೆ. ಬಾಹ್ಯಾಕಾಶದಲ್ಲಿ, ಅದರಲ್ಲೂ ಕ್ಷೀರಪಥ galaxy ಯಲ್ಲಿ ನಡೆದ ಭಯಾನಕ ಸ್ಫೋಟದಿಂದ ನಮ್ಮ ಸೌರಮಂಡಲದ ರಚನೆ ಆಯಿತು. ಸೂರ್ಯನನ್ನು ಕೇಂದ್ರವಾಗಿಟ್ಕೊಂಡು ಈ ಸೌರಮಂಡಲದಲ್ಲಿ ಗ್ರಹಗಳ ರಚನೆ ಪ್ರಾರಂಭ ಆಯಿತು. ಅದರಲ್ಲೂ ಭೂಮಿ ನಿಧಾನವಾಗಿ ತನ್ನ ಗಾತ್ರವನ್ನು ಹೆಚ್ಚಿಸ್ಕೊಳ್ತಾ ಹೋಯಿತು. ಹೀಗೆ ನೂರಾರು ಕೋಟಿ ವರ್ಷಗಳು ಉರುಳಿದ ನಂತರ ಭೂಮಿಗೆ ಚಂದಿರ ಸಿಕ್ಕದ. ಆ ನಂತರದಲ್ಲಿ ಕೂಡ ಭೂಮಿ ಬೆಂಕಿಯ ಚೆಂಡಿನಂತೆ ಕಾಣ್ತಾ ಇತ್ತು. ಮತ್ತೆ ನೂರಾರು ಕೋಟಿಗಳ ವರ್ಷದಷ್ಟು ಕಾಲ ಭೂಮಿಯ ಮೇಲೆ ಉಲ್ಕೆಗಳ ಮಳೆ ಸುರಿಯೋದಕ್ಕೆ ಆರಂಭ ಆಯಿತು. ಆ ಉಲ್ಕೆಗಳ ಮಳೆ ಹತ್ತಾರು ಲಕ್ಷ ವರ್ಷಗಳ ಕಾಲ ಮುಂದುವರಿತು. ಕಡೆಗೆ ಭೂಮಿ ತಣ್ಣಗಾಯಿತು. ಉಲ್ಕೆಗಳು ಭೂಮಿಗೆ ಹೊಸ ರೂಪವನ್ನು ತಂದುಕೊಟ್ವು. ಯಾಕೆಂದ್ರೆ ಆ ಉಲ್ಕೆಗಳ ಜೊತೆ ನೀರು ಅನ್ನೋ ಜೀವಜಲ ಭೂಮಿಯನ್ನು ತಲುಪಿತು. ಇದಿಷ್ಟು ಇಲ್ಲಿವರೆಗೆ ಎಲ್ಲ ವಿಜ್ಞಾನಿಗಳು, ಸಂಶೋಧಕರು ನಂಬಿಕೊಂಡು ಬಂದಿದ್ದ ಸತ್ಯ. ಆದರೆ ಈಗ ಭೂಮಿಯ ಮೇಲೆ ನೀರು ಬರೋದಕ್ಕೆ ಕೇವಲ ಉಲ್ಕೆಗಳು ಮಾತ್ರ ಕಾರಣ ಅಲ್ಲ, ಅದರ ಹಿಂದೆ ಮತ್ತೊಂದು ಬಹುದೊಡ್ಡ ಶಕ್ತಿ ಇದೆ ಅನ್ನೋ ಅಂಶವನ್ನ ಸಂಶೋಧಕರು ಕಂಡುಕೊಂಡಿದ್ದಾರೆ. ಸ್ನೇಹಿತರೆ, ಈ ಭೂಮಿಯ ಉಗಮದ ಬಗ್ಗೆ, ಇಲ್ಲಿ ನೀರು ಬಂದ ಬಗ್ಗೆ, ಆ ನೀರಿನಿಂದ ಜೀವಕಳೆ ಸೃಷ್ಟಿಯಾದ ಬಗ್ಗೆ ಈ ಹಿಂದೆನೆ ನಿಮಗೆ ಎರಡು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹೀಗಾಗಿ ಆ ವಿಡಿಯೋಗಳ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟುಬಿಡ್ತೀನಿ, ನೀವು ಅದನ್ನು ನೋಡಬಹುದು. ಇಲ್ಲಿ ನಾನು ಭೂಮಿಯ ಉಗಮದ ಕಥೆಯನ್ನ ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ, ಕೇವಲ ನೀರಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದಿಡ್ತೀನಿ. ನನಗೂ ಒಂದು ವಾರ ಊಟ ಇಲ್ಲದೆ ಇದ್ರೂ ಇರ್ತೀನಪ್ಪ, ಆದರೆ ನೀರಿಲ್ಲ ಅಂದ್ರೆ ಒಂದೇ ಒಂದಿನ ಇರೋದಕ್ಕಾಗಲ್ಲ. ಅಯ್ಯೋ ಸ್ವಾಮಿ, ನಮ್ಮ ಕೆರೆಗೆ ನೀರು ಬಂದ್ರೆ ಸಾಕು, ಅದು ಎಂಥದ್ದನ್ನ ಆಗಿರಲಿ, ಮೋರಿದೋ ಬಚ್ಚಲಿಂದೋ ಕೆರೆ ತುಂಬಿಕೊಂಡು ಅಂತರ್ಜಲ ಹೆಚ್ಚಾದರೆ ಸಾಕು ಸ್ವಾಮಿ. ಅರೆ ಭಾಯಿ, ಇಲ್ಲಿ ಪೆಟ್ರೋಲ್ಗಿಂತ ನೀರೇ ಕಾಸ್ಟ್ಲಿ, ಇಂಥ ಮಾತುಗಳನ್ನು ನೀವು ಸಾಕಷ್ಟು ಬಾರಿ ಕೇಳಿರ್ತೀರಿ. ಅದು ನೀರಿಗಿರೋ ಮಹತ್ವ. ನೀರೊಂದು ಇಲ್ಲ ಅಂದ್ರೆ ಇಡೀ ಜಗತ್ತೇ ಸರ್ವನಾಶ ಆಗುತ್ತೆ. ನೀರಿಲ್ಲದೆ ಇದ್ರೆ ಈ ಜಗತ್ತಲ್ಲಿ ಒಂದೇ ಒಂದು ಸಸ್ಯ, ಜೀವಿ, ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳು ಕೂಡ ಬದುಕೋದಿಕ್ಕೆ ಸಾಧ್ಯ ಇಲ್ಲ.
ಸದ್ಯಕ್ಕೆ ಅಂಥ ನೀರನ್ನು ಹೊಂದಿರುವ ಏಕೈಕ ಗ್ರಹ ಅಂದ್ರೆ ಅದು ನಮ್ಮ ಭೂಮಿ ಮಾತ್ರ. ಭೂಮಿಯ ಲೆಕ್ಕವನ್ನು ನಾವು ತಗೊಳ್ಳೋದಾದ್ರೆ ಇಲ್ಲಿ ಶೇಕಡ ಎಪ್ಪತ್ತರಷ್ಟು ನೀರಿದೆ, ನೆಲ ಅಂತ ಇರೋದು ಶೇಕಡ ಮೂವತ್ತರಷ್ಟು ಮಾತ್ರ. ಐದು ಮಹಾಸಾಗರಗಳು, ಉತ್ತರ ಮತ್ತು ದಕ್ಷಿಣ ಧ್ರುವಗಳಲ್ಲಿ ಹಿಮದ ಜೊತೆ ಅಂತರ್ಜಲ, ಕೆರೆ ಕಟ್ಟೆಗಳು, ಡ್ಯಾಮುಗಳು, ಸರೋವರಗಳು, ಹೀಗೆ ಸಾಕಷ್ಟು ನೀರಿನ ಮೂಲಗಳಿಲ್ಲಿವೆ. ಗೆಳೆಯರೆ, ನಿಮಗೆ ಗೊತ್ತಿರಲಿ, ಇಲ್ಲಿರೋ ನೀರಿಗೆ ನೂರಾರು ಕೋಟಿ ವರ್ಷಗಳ ಇತಿಹಾಸ ಇದೆ. ನಮ್ಮ ಸಾಗರಗಳಲ್ಲಿರೋ ಪ್ರತಿಯೊಂದು ಹನಿ ನೀರು ಕೂಡ ನೂರಾರು ಕೋಟಿ ವರ್ಷಗಳ ಹಿಂದಿನದ್ದು ಅಂದ್ರೆ ನಿಮಗೆ ಅಚ್ಚರಿ ಆಗಬಹುದು. ಆದರೆ ಅದು ಸತ್ಯ ಕೂಡ. ಇಷ್ಟು ದಿನ ಈ ನೀರನ್ನ ಉಲ್ಕೆಗಳು ಭೂಮಿಗೆ ತಂದು ಹಾಕಿದ್ವು ಅಂತ ನಂಬಲಾಗ್ತಾ ಇತ್ತು. ಆದರೆ ಹೊಸ ಸಂಶೋಧನೆಯ ಪ್ರಕಾರ ಈ ನೀರು ಭೂಮಿಯ ಮೇಲೆ ಬರುವುದಕ್ಕೆ ಕೇವಲ ಉಲ್ಕೆಗಳು ಮಾತ್ರ ಕಾರಣ ಅಲ್ಲ, ಬದಲಾಗಿ ಸೂರ್ಯನೇ ಈ ಭೂಮಿಯ ಮೇಲಕ್ಕೆ ನೀರನ್ನ ಕಳುಹಿಸಿದಾನೆ ಅನ್ನೋ ಅಂಶ ಹೊರಬೀಳ್ತಾ ಇದೆ. ಅದು ಹೇಗೆ ಅನ್ನೋದು ನಮಗೆ ಅರ್ಥ ಆಗಬೇಕು ಅಂದ್ರೆ ಉಲ್ಕೆಗಳಲ್ಲಿನ ನೀರು ಹಾಗೂ ಆ ಸಂದರ್ಭದಲ್ಲಿ ಸೂರ್ಯನಿಂದಾದ ಅನುಕೂಲಗಳ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕು. ಗೆಳೆಯರೆ, ಈ ಉಲ್ಕೆಗಳಿಂದ ನೀರು ಬಂತು ಅಂತ ನಂಬಿದ್ದ ವಿಜ್ಞಾನಿಗಳಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇಟಕೋವಾ ಅನ್ನೋ ಕ್ಷುದ್ರ ಗ್ರಹವೊಂದರ ಬಗ್ಗೆ ತಿಳಿದು ಬಂತು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ ವಿಜ್ಞಾನಿಗಳಿಗೆ ಅದರಲ್ಲಿ ನೀರಿನ ಕಣ ಇರೋದು ಸ್ಪಷ್ಟ ಆಯಿತು. ಹೀಗಾಗಿ ಅದರ ಬಗ್ಗೆ ಸಂಶೋಧನೆ ಆರಂಭ ಆಯಿತು. ವಿಜ್ಞಾನಿಗಳು ಆ ಕ್ಷುದ್ರ ಗ್ರಹದ ಮೇಲಿನ ಕಣಗಳನ್ನು ಸಂಗ್ರಹಿಸುವಲ್ಲಿ ಯಶಸ್ವಿಯಾದರು. ಆ ನಂತರ ಆ ಕಣಗಳಲ್ಲಿನ ನೀರಿನ ಪರೀಕ್ಷೆಯನ್ನು ಮಾಡಲಾಯಿತು. ಅಲ್ಲಿ ಇಟಕೋವಾ ಕ್ಷುದ್ರಗ್ರಹದಲ್ಲಿ ಸಿಕ್ಕ ನೀರು ಈ ಹಿಂದೆ ಉಲ್ಕೆಗಳಲ್ಲಿ ಸಿಕ್ಕಿದ್ದ ನೀರಿಗಿಂತ ಭಿನ್ನವಾಗಿ ಕಾಣಿಸ್ತು. ಹಾಗಾಗಿನೇ ವಿಜ್ಞಾನಿಗಳು ಮತ್ತೊಮ್ಮೆ ಉಲ್ಕೆಗಳಲ್ಲಿನ ನೀರಿನ ಬಗ್ಗೆ ಸಂಶೋಧನೆ ನಡೆಸೋದಕ್ಕೆ ಮುಂದಾಗ್ತಾರೆ. ಆಗ ಗೊತ್ತಾದ ವಿಷಯ ಏನು ಅಂದ್ರೆ, ಉಲ್ಕೆಗಳಲ್ಲಿ ಡಿಟೋರಿಯಂ ಅಂತ ಕರೆಸಿಕೊಳ್ಳುವ ನೀರು ಸಿಗುತ್ತೆ. ಅದು ಸಾಮಾನ್ಯ ನೀರಿಗಿಂತಲೂ ಭಿನ್ನವಾಗಿತ್ತು. ಆ ನೀರು ಕೂಡ ಜಲಜನಕ ಮತ್ತು ಆಮ್ಲಜನಕವನ್ನೇ ಹೊಂದಿದ್ರೂ ಕೂಡ ಅದರಲ್ಲಿ ಎಲೆಕ್ಟ್ರಾನ್, ಪ್ರೋಟಾನ್ ಹಾಗೂ ನ್ಯೂಟ್ರಾನ್ನ ಅಂಶಗಳಿರೋದನ್ನ ಸಂಶೋಧಕರು ಪತ್ತೆ ಮಾಡಿದರು. ಆದರೆ ಸಾಮಾನ್ಯ ನೀರಲ್ಲಿ ನ್ಯೂಟ್ರಾನ್ ಇರೋದಿಲ್ಲ ಅನ್ನೋದು ಸಂಶೋಧಕರ ಗಮನ ಸೆಳೀತು. ಹೀಗಾಗಿನೇ ಭೂಮಿಯ ಮೇಲಿನ ಎಲ್ಲ ನೀರಿಗೂ ಕೂಡ ಒಂದೇ ಮೂಲ ಅಲ್ಲ, ಬದಲಾಗಿ ಇಲ್ಲಿ ಉಲ್ಕೆಗಳನ್ನು ಹೊರತುಪಡಿಸಿ ಕೂಡ ಮತ್ತೊಂದು ಸೋರ್ಸ್ನ ಮೂಲಕ ನೀರು ಭೂಮಿಯನ್ನ ತಲುಪಿರುವ ಬಗ್ಗೆ ಅನುಮಾನಗಳು ಶುರುವಾದವು. ಹೀಗೆ ಶುರುವಾದ ಅನುಮಾನ ಹೊಸ ಸಂಶೋಧನೆಗೆ ದಾರಿ ಮಾಡಿಕೊಡ್ತು. ಆ ಪ್ರಕಾರ ಸಂಶೋಧನೆಯನ್ನ ಮುಂದುವರಿಸಿದ ವಿಜ್ಞಾನಿಗಳಿಗೆ ಸೂರ್ಯನ ಮೇಲೆ ಆಗಾಗ ಏಳುವ ಸೌರಗಾಳಿ ಇದಕ್ಕೆ ಕಾರಣ ಇರಬಹುದಾ ಅನ್ನೋ ಅನುಮಾನಗಳು ಶುರುವಾದವು. ಈಗ ಆ ಅನುಮಾನ ನಿಜ ಆಗ್ತಾ ಇದೆ. ಕೋಟ್ಯಂತರ ವರ್ಷಗಳ ಹಿಂದೆ ಸೂರ್ಯನಿಂದ ಹೊರಬಂದ ಸೌರ ಮಾರುತಗಳು ತಮ್ಮ ಜೊತೆಗೆ ಹೈಡ್ರೋಜನ್ ಅನ್ನ ಹೊತ್ತುಕೊಂಡು ಬಂದವು. ಅದನ್ನ ಸೌರಮಂಡಲದಲ್ಲಿನ ಧೂಳಿನ ಕಣಗಳ ಮೇಲೆ, ಉಲ್ಕೆಗಳ ಮೇಲೆ ಹಾಗೂ ಕ್ಷುದ್ರ ಗ್ರಹಗಳ ಮೇಲೆ ಉಳಿಯೋ ಹಾಗೆ ಮಾಡಿತು. ಆ ನಂತರದಲ್ಲಿ ಆ ಕ್ಷುದ್ರ ಗ್ರಹಗಳು ಹಾಗೂ ಉಲ್ಕೆಗಳು ಭೂಮಿಯನ್ನ ಅಪ್ಪಳಿಸಿದಾಗ ಇಲ್ಲಿನ ಆಮ್ಲಜನಕದೊಂದಿಗೆ ಆ ಉಲ್ಕೆಗಳಲ್ಲಿದ್ದ ಜಲಜನಕ ಸೇರಿ ನೀರು ಸೃಷ್ಟಿಯಾಯಿತು. ಈ ನೀರು ಉಲ್ಕೆಗಳಲ್ಲಿದ್ದ ನೀರಿಗಿಂತ ಹಗುರವಾಗಿತ್ತು ಅನ್ನೋ ಅಭಿಪ್ರಾಯಕ್ಕೆ ವಿಜ್ಞಾನಿಗಳು ಬಂದಿದ್ದಾರೆ. ಹಾಗಾಗಿನೇ ಭೂಮಿಯ ಮೇಲಿರೋ ಎಲ್ಲ ನೀರು ಕೂಡ ಉಲ್ಕೆಗಳಿಂದಲೇ ಬಂದಿರೋದಲ್ಲ, ಬದಲಾಗಿ ಇಲ್ಲಿ ಸೂರ್ಯನಿಂದ ಸೃಷ್ಟಿಯಾದ ನೀರಿನ ಕಣಗಳು ಕೂಡ ಇವೆ ಅನ್ನೋ ಮಾಹಿತಿ ತಿಳಿದು ಬಂದಿದೆ.
ಇಲ್ಲಿ ವಿಜ್ಞಾನಿಗಳು ಈ ನಿರ್ಧಾರಕ್ಕೆ ಬರೋದಕ್ಕೆ ಕಾರಣ ಕೂಡ ಇದೆ. ಅದೇನು ಅಂದ್ರೆ, ಈ ಸೌರವ್ಯೂಹದಲ್ಲೇ ಅತಿ ಹೆಚ್ಚು ಜಲಜನಕವನ್ನು ಹೊಂದಿರೋದು ಸೂರ್ಯ. ತನ್ನ ಒಟ್ಟು ದ್ರವ್ಯರಾಶಿಯ ಶೇಕಡ ಎಪ್ಪತ್ಮೂರರಷ್ಟು ಭಾಗ ಸೂರ್ಯ ಜಲಜನಕವನ್ನು ಹೊಂದಿದ್ರೆ ಶೇಕಡ ಇಪ್ಪತ್ತೈದರಷ್ಟು ಭಾಗ ಹೀಲಿಯಂ ಅನ್ನ ಹೊಂದಿದ್ದಾನೆ. ಇನ್ನುಳಿದಂತೆ ಆಮ್ಲಜನಕ, ಕಾರ್ಬನ್, ನಿಯೋನ್ ಸೇರಿದ ಹಾಗೆ ಇನ್ನಷ್ಟು ಆಮ್ಲಗಳನ್ನ ಸೂರ್ಯ ಹೊಂದಿದ್ದಾನೆ. ಇಲ್ಲಿ ಸೂರ್ಯನ ದ್ರವ್ಯರಾಶಿ ಎಷ್ಟು ಗೊತ್ತಾ? ಸೂರ್ಯ ನಮ್ಮ ಭೂಮಿಗಿಂತಲೂ ನೂರ ಒಂಬತ್ತು ಪಟ್ಟು ದೊಡ್ಡವನು. ಹಾಗೇನೆ ಭೂಮಿಯ ದ್ರವ್ಯರಾಶಿಗೆ ಹೋಲಿಸಿಕೊಂಡು ನೋಡಿದಾಗ ಸೂರ್ಯನ ದ್ರವ್ಯರಾಶಿ ಸುಮಾರು ಮೂರು ಲಕ್ಷದ ಮೂವತ್ತು ಸಾವಿರ ಪಟ್ಟು ಅಧಿಕವಾಗಿದೆ. ಈ ಸೂರ್ಯ ಇಡೀ ಸೌರಮಂಡಲದ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟರಷ್ಟು ದ್ರವ್ಯರಾಶಿಯನ್ನು ಹೊಂದಿದ್ದಾನೆ. ಹೀಗಾಗಿನೇ ಸೂರ್ಯನ ಮೇಲಾಗುವ ಸಾಕಷ್ಟು ಬದಲಾವಣೆಗಳು ಸೌರಮಂಡಲದ ಇತರೆ ಗ್ರಹಗಳ ಮೇಲೆ ಕೂಡ ಆಗತ್ವೆ. ಗೆಳೆಯರೆ, ಭಾರತೀಯ ಪರಂಪರೆಯಲ್ಲಿ ಸೂರ್ಯನೇ ಎಲ್ಲ ಗ್ರಹಗಳಿಗೂ ನಾಯಕ ಅಂತ ಹೇಳಲಾಗತ್ತೆ. ಸೂರ್ಯ ನಿಲ್ಲದೆ ಹೋದರೆ ಎಲ್ಲವೂ ಶೂನ್ಯ. ಸೂರ್ಯನಿಂದಲೇ ಎಲ್ಲದರ ಸೃಷ್ಟಿಯಾಗಿದೆ ಅನ್ನೋ ನಂಬಿಕೆ ನಮ್ಮದು. ಈಗ ವಿಜ್ಞಾನಿಗಳು ಸೂರ್ಯನಿಂದಲೇ ಭೂಮಿ ಮೇಲೆ ನೀರು ಬರೋದಕ್ಕೆ ಕೂಡ ಸಾಧ್ಯ ಆಗಿದೆ ಅಂತ ಹೇಳ್ತಾ ಇರೋದು ಭಾರತೀಯ ನಂಬಿಕೆಗಳನ್ನಷ್ಟೇ ಅಲ್ಲ, ನಮ್ಮ ಖಗೋಳ ಹಾಗೂ ಜ್ಯೋತಿಷ್ಯ ಶಾಸ್ತ್ರಗಳ ಮಹತ್ವವನ್ನು ಕೂಡ ಹೆಚ್ಚು ಮಾಡ್ತಾ ಇದೆ. ಯಾಕೆಂದ್ರೆ ಭೂಮಿ ಮತ್ತು ನೀರಿನ ಬಗ್ಗೆ ಇವತ್ತಿನ ವಿಜ್ಞಾನಿಗಳು ಏನೆಲ್ಲ ಹೇಳ್ತಿದ್ದಾರೆ ಅದರ ಬಹುತೇಕ ಭಾಗವನ್ನ ಭಾರತೀಯ ಖಗೋಳ ವಿಜ್ಞಾನಿ ವರಾಹಮಿಹಿರ ಒಂದೂವರೆ ಸಾವಿರ ವರ್ಷಗಳ ಹಿಂದೆನೆ ಹೇಳಿದ್ದ. ಹಾಗೆ ಮೂರು ಸಾವಿರ ವರ್ಷಗಳಿಗೂ ಹಿಂದಿನವು ಅಂತ ನಂಬಲಾಗುವ ಭಾರತೀಯ ವೇದಗಳಲ್ಲಿ ಕೂಡ ಸೂರ್ಯ ಹಾಗೂ ನೀರಿನ ಸಂಬಂಧದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ನಮಗೆ ಸಿಗುತ್ತವೆ. ಹೀಗಾಗಿನೇ ಸೂರ್ಯನನ್ನ ಸೃಷ್ಟಿಯ ಮೂಲ ಅಂತ ಸನಾತನ ಧರ್ಮೀಯರು ನಂಬಿರೋದು. ಇನ್ನು ಸದ್ಯಕ್ಕೆ ಭೂಮಿ ಮೇಲಿರೋ ನೀರು ಸೂರ್ಯನಿಂದ ಕೂಡ ಬಂದಿದೆ ಅಂತ ಹೇಳ್ತಾ ಇರೋ ವಿಜ್ಞಾನಿಗಳಿಗೆ ಮುಂದೆಂದಾದರೂ ನಮ್ಮ ಭೂಮಿಯಂತೆ ನೀರಿರುವ ಮತ್ತಷ್ಟು ಗ್ರಹಗಳು ಸಿಕ್ಕಿದ್ರೂ ಕೂಡ ನಾವು ಅಚ್ಚರಿ ಪಡಬೇಕಿಲ್ಲ. ಯಾಕೆಂದ್ರೆ ಸೂರ್ಯ ಏನು ರಾಜಕಾರಣಿ ಅಲ್ಲವಲ್ಲ, ನನಗೆ ಓಟ್ ಹಾಕಿದವರಿಗೆ, ನನ್ನನ್ನು ತಲೆ ಮೇಲೆ ಇಟ್ಕೊಂಡವರಿಗೆ ಮಾತ್ರ ಸಹಾಯ ಮಾಡ್ತೀನಿ ಅಂತ ಹೇಳೋದಕ್ಕೆ. ಸೂರ್ಯ ತನ್ನ ಕೆಲಸವನ್ನು ತಾನು ನಿರಂತರವಾಗಿ ಮಾಡ್ತಾ ಇರ್ತಾನೆ. ಹೀಗಾಗಿ ಇನ್ನಷ್ಟು ಗ್ರಹಗಳಲ್ಲೂ ಕೂಡ ನೀರು ಇರಬಹುದು ಅಥವಾ ಹಿಂದೆ ನೀರಿದ್ದಿರಬಹುದು ಅನ್ನೋ ಅಭಿಪ್ರಾಯವನ್ನ ನಾವು ತೆಗೆದು ಹಾಕೋದಕ್ಕಾಗೋದಿಲ್ಲ. ಗೆಳೆಯರೆ, ಇಷ್ಟು ದಿನ ನಮ್ಮ ಭೂಮಿಯ ಮೇಲಿನ ನೀರು ಆಕಾಶದಿಂದ ಬಂದಿರೋದು ಅನ್ನೋದು ನಮಗೆ ಗೊತ್ತಿತ್ತು. ಆದರೆ ಅದನ್ನು ಭೂಮಿಗೆ ತಲುಪಿಸಿದ್ದು ಸೌರ ಮಾರುತಗಳು ಹಾಗೂ ಉಲ್ಕೆಗಳು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ಈಗ ವಿಜ್ಞಾನಿಗಳು ಈ ನೀರಿನ ಮೂಲಕ್ಕೊಂದು ಸ್ಪಷ್ಟತೆಯನ್ನು ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಸಂಶೋಧನೆ ಇನ್ನೂ ಕೂಡ ಮುಂದುವರೆದಿದ್ದು, ಇದು ಎಲ್ಲಿಯವರೆಗೆ ಮುಟ್ಟುತ್ತೆ, ಸೌರಮಂಡಲದ ಮತ್ತಿನ್ಯಾವ ರಹಸ್ಯಗಳನ್ನು ಹೊರಹಾಕತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು. ಸದ್ಯಕ್ಕಂತೂ ನಮ್ಮ ಭೂಮಿಯ ಮೇಲಿನ ನೀರಲ್ಲಿ ಒಂದಷ್ಟು ಭಾಗ ಸೂರ್ಯನಿಂದ ಬಂದಿದೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಗೆಳೆಯರೇ, ಇದು ಭೂಮಿಯ ಮೇಲೆ ನೀರು ಹೇಗೆ ಬಂತು ಅನ್ನೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.